ನಮಸ್ತೆ ವೀಕ್ಷಕರೇ. ಕೆಳ ಹೊಟ್ಟೆ ನೋವು, ಕೆಳ ಹೊಟ್ಟೆ ನೋವನ್ನು ಸಾಕಷ್ಟು ಬಾರಿ ಎದುರಿಸ್ತಾ ಇರ್ತೀವಿ. ಈ ಕೆಳ ಹೊಟ್ಟೆ ನೋವಿಗೆ ಕಾರಣ ಏನು ಮತ್ತು ಪರಿಹಾರ ಏನು ಅಂತ ನೋಡೋಣ. ಯಾರಿಗೆ ಕೆಳ ಹೊಟ್ಟೆ ನೋವು ಬರ್ತಾ ಇದೆ ಅಂದರೆ ಅದು ನಿಮ್ಮ ದೇಹದ ಅಧಿಕ ಉಷ್ಣತೆಯ ಪರಿಣಾಮವಾಗಿರುತ್ತೆ, ತೀವ್ರ ಮಲಬದ್ಧತೆಯ ಪರಿಣಾಮವಾಗಿರುತ್ತೆ. ನಿಮ್ಮ ದೊಡ್ಡ ಕರಳಲ್ಲಿ ಮಲ ಶುದ್ಧಿಯಾಗಿ ಹೋಗಿಲ್ಲದೆ ಇರೋದ್ರಿಂದ, ದೊಡ್ಡ ಕರಳು ಶುದ್ಧವಾಗಿ ಇಲ್ಲದೆ ಇರೋದ್ರಿಂದ ನಿಮ್ಮ ಆ ಕೆಳ ಹೊಟ್ಟೆಯ ಭಾಗ ನೋವು ಕೊಡ್ತಾ ಇರುತ್ತೆ. ಇದಕ್ಕೆ ನಿಮಗೆ ಪರಿಹಾರ ಶುದ್ಧ ಹರಳೆಣ್ಣೆಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಿಮ್ಮ ದೊಡ್ಡ ಕರಳು ಶುದ್ಧವಾಗ್ತದೆ. ಸೊ ಅಲ್ಲಿರ್ತಕ್ಕಂಥ ಉಷ್ಣಾಂಶ ಹೊರಗೋದ್ರೆ ನಿಮಗೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಅದರ ಜೊತೆಗೆ ಅದೇ ಹರಳೆಣ್ಣೆ ನೀವೇನು ಸೇವನೆ ಮಾಡ್ತೀರಾ ಆ ಹರಳೆಣ್ಣೆಯಿಂದ ಹೊಟ್ಟೆಗೆ ಮಸಾಜ್ ಮಾಡ್ತಕ್ಕಂಥದ್ದು, ಹೊಕ್ಕಳ ಭಾಗಕ್ಕೆ ಹರಳೆಣ್ಣೆಯನ್ನು ಬಿಡ್ತಕ್ಕಂಥದ್ದು, ಮೃದುವಾದ ಮಸಾಜನ್ನು ಮಾಡಿ ಯಾವುದಾದ್ರೂ ಒಂದು ಶಾಖ, ಹಾಟ್ ವಾಟರ್ ಬ್ಯಾಗಲ್ಲಿ ಶಾಖ ಕೊಡ್ತಿರೋ, ಹಾಟ್ ಟವಲ್ ಶಾಖ ಕೊಡ್ತಿರೋ, ಅಥವಾ ಉಪ್ಪು ಮರಳಲ್ಲಿ ಶಾಖ ಕೊಡ್ತಿರೋ, ಒಂದು ಮಸಾಜ್ ಆದಮೇಲೆ ಕೆಳ ಹೊಟ್ಟೆ ಭಾಗಕ್ಕೆ ಮೃದುವಾಗಿ ಶಾಖ ಕೊಡೋದ್ರಿಂದ ಹೊಟ್ಟೆ ನೋವನ್ನು ಕಡಿಮೆ ಮಾಡ್ಕೊಳ್ತೀರಾ. ಇನ್ನು ಸೇವಿಸಬೇಕಾಗಿರೋ ಆಹಾರದಲ್ಲಿ ಅಂದರೆ ನೀರು ಮಜ್ಜಿಗೆ, ತಿಳಿ ಮಜ್ಜಿಗೆಗೆ ಮೆಂತ್ಯ ಪುಡಿಯನ್ನು ಸೇರಿಸಿ, ಒಂದು ಚಮಚ ಜೀರಿಗೆ ಪುಡಿಯನ್ನು ಸೇರಿಸಿ ಮಜ್ಜಿಗೆಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಸೇವನೆ ಮಾಡಿದ್ದೆ ಆದರೆ ಕೆಳ ಹೊಟ್ಟೆಯ ನೋವನ್ನು ಗುಣ ಮಾಡ್ಕೊಳ್ತೀರ. ನಮಸ್ಕಾರ.